ಆಸರೆ ಸೇವಾ ಟ್ರಸ್ಟ್ ವತಿಯಿಂದ ರಕ್ತದಾನ ಶಿಬಿರವನ್ನ ದೊಮ್ಮಸಂದ್ರ ಗ್ರಾಮದ ಧರ್ಮಸಾಗರ ಪ್ರೌಢಶಾಲೆಯಲ್ಲಿ ಏರ್ಪಡಿಸಿದರು. ಹೌದು, ಚಂದಾಪುರದಲ್ಲಿರುವ ನಾರಾಯಣ ಹೃದಯಾಲಯ ರಕ್ತನಿಧಿ ಕೇಂದ್ರಕ್ಕೆ ಆಸರೆ ಸೇವಾ ಟ್ರಸ್ಟ್ ಮತ್ತು ಸ್ನೇಹಿತರು ಒಟ್ಟುಗೂಡಿ 65 ಜನವನ್ನ ರಕ್ತ ಡೊನೇಟ್ ಆಗಿ ಕೊಡಿಸಿ ಮತ್ತೊಬ್ಬರ ಜೀವ ಉಳಿಸಬೇಕೆಂದು ಪಣತೊಟ್ಟು ಆಸರೆ ಸೇವಾ ಟ್ರಸ್ಟ್ ಅವರಿಗೆ ಧನ್ಯವಾದಗಳನ್ನ ಹೇಳಿದರು. ನಾರಾಯಣ ಹೃದಯಾಲಯದ ಸಿಬ್ಬಂದಿ ಇವರಿಗೆ ಧನ್ಯವಾದಗಳನ್ನ ತಿಳಿಸಿದರು. 65 ಜನ ರಕ್ತ ಕೊಟ್ಟಿರುವ ಪೈಕಿ ಒಬ್ಬ ವ್ಯಕ್ತಿ 18 ಬಾರಿ ಕೊಟ್ಟಿದ್ದಾನೆ, ಇನ್ನೊಬ್ಬ ವ್ಯಕ್ತಿ 86 ಬಾರಿ ಕೊಟ್ಟಿದ್ದಾನೆ ಅಂತ ಹೇಳಿದ್ದು ಗಮನಕ್ಕೆ ಬಂದಿದೆ. 86 ಬಾರಿ ಕೊಟ್ಟಿರುವುದರಿಂದ ನಿಮಗೆ ದೇಹದಲ್ಲಿ ನಿಶಕ್ತಿ ಆಗಲಿಲ್ಲವೆಂದು ಕೇಳಿದಾಗ ನಮಗೆ ಮತ್ತೊಬ್ಬರ ಪ್ರಾಣ ಉಳಿಸುವುದಕ್ಕೆ ಶಕ್ತಿವಂತರಾಗಿರುತ್ತೇವೆ ಅಂತ ಹೇಳಿದರು. ರಕ್ತದಾನ ಮಾಡುವುದರಿಂದ ಮತ್ತೊಂದು ಜೀವವನ್ನ ಕಾಪಾಡಲು ಶ್ರೇಷ್ಠತೆ ಮತ್ತು ಶ್ರೇಯಸ್ಸನ್ನ ಮಾನವ ಕುಲದಲ್ಲಿ ಹೆಚ್ಚಿಸಲೆಂದು ರಕ್ತದಾನವನ್ನ ಆಸರೆ ಸೇವಾ ಟ್ರಸ್ಟ್ 8 ವರ್ಷಗಳಿಂದ ಮುಂದುವರಿಸುತ್ತಾ ಬಂದಿರುತ್ತೇವೆ ಎಂದು ಚಲುವರಾಜ್ ಅವರು ಹೇಳಿದರು. ಆಸರೆ ಸೇವಾ ಟ್ರಸ್ಟ್ ಅವರು ರಕ್ತದಾನ ಶಿಬಿರಕ್ಕೆ ಬಂದು ರಕ್ತದಾನ ಮಾಡಿದ ಎಲ್ಲ 65 ಜನ ಸದಸ್ಯರಿಗೂ ಶುಭಾಶಯಗಳನ್ನ ತಿಳಿಸಿದರು. Vedamurthy, NKSTV4 news bureau, Bengaluru.
ಕೊಡೋದ್ರಲ್ಲಿ ಸಂತೃಪ್ತಿ ಇದೆ. ನಾನು ಈ ಒಂದು ಸೇರಿ ಅಟ್ ಪ್ರೆಸೆಂಟು 86 ಟೈಮ್ ಕೊಟ್ಟಿದ್ದೀನಿ.
84 ಬಾರಿ. ಹಾಂ ಹಾಂ.
86 ಬಾರಿ ಕೊಟ್ಟಿದ್ದೀನಿ. ಮತ್ತು ನಮ್ಮ ಕೆಲವೊಂದು ಫ್ರೆಂಡ್ಸ್ ಇದ್ದಾರೆ, 200-300 ಸಾರಿ ಕೊಟ್ಟಿದ್ದಾರೆ. ಸೊ ರಕ್ತದಾನ ಮಾಡೋದ್ರಿಂದ ಏನೂ ತೊಂದರೆ ಆಗೋದಿಲ್ಲ, ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿರುತ್ತೆ. ಮತ್ತು ರಕ್ತ ಕೊಡೋದ್ರಿಂದ ಒಂದು ಕುಟುಂಬನ ಕಾಪಾಡಿದಂಥ ಸಂತೋಷ ನಿಮಗೆ ಸಿಗುತ್ತೆ. ಮತ್ತು ನಮ್ಮದು ಆಸರೆ ರಕ್ತದಾನಿಗಳ ಸೇವಾ ಬಳಗ ಅಂತಿದೆ, ವಾಟ್ಸಪ್ ಗ್ರೂಪ್ ಇದೆ. ಅದರಲ್ಲಿ ಯಾರಿಗಾದ್ರೂ ತುರ್ತು ಎಮರ್ಜೆನ್ಸಿ ರಕ್ತ ಇದ್ದಾಗ ನಮ್ಗೆ SMS ಕಳಿಸ್ಕೊಟ್ರೆ ಆ ನಿಯರೆಸ್ಟ್ ಇರೋದು ಯಾರಾದರೂ ರಕ್ತದಾನಿಗಳು ರಕ್ತದಾನ ಮಾಡ್ತಾರೆ. ರಕ್ತದಾನ ಮಾಡೋದಕ್ಕೆ ನಾವು ಯಾವುದೇ ಕಾರಣಕ್ಕೂ 1 ರೂಪಾಯಿನೂ ತಗೊಳ್ಳೋದಿಲ್ಲ, ಉಚಿತವಾಗಿ ಕೊಡ್ತೀವಿ. ಮತ್ತು ಇದು 8ನೇ ಬಾರಿ ನಾವು ರಕ್ತದಾನ ಶಿಬಿರ ಮಾಡೋದು ಈ ಶಾಲೆಯಲ್ಲಿ ಒಟ್ಟಾರೆಯಾಗಿ 86 ಸರಿ ಕೊಟ್ಟಿದ್ದೀನಿ. ಇನ್ನೂ ಹೇಳ್ಬೇಕಾ?
ನಿಮಗೆ 86 ಬಾರಿ ಕೊಟ್ಟಿರೋದ್ರಿಂದ ನಿಮಗೆ ಆರೋಗ್ಯದಲ್ಲಿ ಏರುಪೇರು ಏನಾಗಲಿಲ್ವಾ?
ಆರೋಗ್ಯ ಬೇರೆ ಏನೋ ಇವತ್ತಿಗೂ ಏನೂ ಆಗಲಿಲ್ಲ, ಆಗೋದು ಇಲ್ಲ. ಇನ್ ಕೇಸ್ ನೀವು ಫಸ್ಟ್ ಟೈಮ್ ಕೊಡಬೇಕಾದ್ರೆ ನಿಮ್ಗೆ ಭಯ ಅನ್ನೋದಿದ್ರೆ ಆ ಟೈಮಲ್ಲಿ ನಿಮಗೆ ಸುಸ್ತು ಅನ್ನೋದು ಆಗೋದು ಬಿಟ್ಟರೆ ಯಾವುದೇ ಕಾರಣಕ್ಕೂ ಆಗೋದಿಲ್ಲ. ಈಗ ನಮ್ಮ ಜೊತೆ 60 ವರ್ಷ ಇರೋರು ಇದ್ದಾರೆ, 300 ಟೈಮ್ ಕೊಟ್ಟಿದ್ದಾರೆ, ಅವ್ರು ನೆಮ್ಮದಿಯಾಗ ಚೆನ್ನಾಗೇ ಇದ್ದಾರೆ.
ಈಗ ನಿಮಗೆ ಸಂತೃಪ್ತಿ ಇದೆ.
100%.
ಹಾಗೆ ನಿಮ್ಮ ಹೆಸರು?
ನನ್ನ ಹೆಸರು ಚೆಲುವರಾಜು ಅಂತ.
ಎಲ್ದಿ ಆಗಿದೆಯಾ? ಎಲ್ದಿ ಆಗಿದೆಯಾ? ಆರಾಮಿದೆಯಾ? ಯಾರೇ ಬ್ಲಡ್ ಕೊಟ್ರೇನು ನೀನು ಹೋಗಿ ಕೊಡ್ತಾ ಇರ್ತೀರ. ಕೊಡೋದ್ರಿಂದ ನಿಮಗೆ ಆತ್ಮತೃಪ್ತಿ ಇದೆಯಾ? ಅವರೇ ಕಾಲ್ ಮಾಡ್ತಾರಾ ಇಲ್ಲ ನೀವೇ ಹೋಗಿ ಕೊಡ್ತೀರಾ?
ಬೇಗನೆ ಯಾರಾದ್ರು ಏನು ಸಹಕಾರ ಕೊಡ್ಬೇಕಂತ ಅವ್ರು ಕಾಲ್ ಮಾಡ್ತಾರೆ.
ನಿನಗೆ ಸಂತೃಪ್ತಿ ಇದೆ ಕೊಡೋದ್ರಿಂದ?
ಇದೆ.
ರಕ್ತ ಕೊಡೋದ್ರಲ್ಲಿ ಸಂತೋಷ.
ನಿಮ್ಮ ಹೆಸರು?
ಏನು
ಮುರಳಿ ಅಂತ. ಕೊಡೋದ್ರೆ ನಿಮ್ಗೆ ಏನಾದರೂ ಆರೋಗ್ಯಕ್ಕೆ ಏರುಪೇರು ಇದೆಯಾ?
ಏನಿಲ್ಲ.
ಏನಾದರೂ ಆರೋಗ್ಯ ತೊಂದರೆ ಇದೆಯಾ?
ಆರೋಗ್ಯ ಸೂಪರಾಗೈತೆ, ಏನು ತೊಂದರೆ ಇರಲ್ಲ, ಆರಾಮಾಗಿ ಕೊಡ್ಬೋದು.
ಹಾಂ ಹಾಂ
ಹೊಸ ರಕ್ತ ಬರುತ್ತೆ, ದೇಹಕ್ಕೆ ಒಳ್ಳೆಯದಾಗುತ್ತೆ, ಇನ್ನೊಬ್ರಿಗೆ ಯೂಸ್ ಆಗುತ್ತೆ.
ಹಾಂ.
ನಮ್ಮಿಂದ ಯೂಸಾಗಿ ಒಳ್ಳೆಯದಾಗುತ್ತೆ. ರಕ್ತ ಕೊಟ್ಟರೆ ನಮ್ಗೆ ಇನ್ನೊಂದು ಹೊಸ್ದಾಗಿ ಹೊಸ ಸೃಷ್ಟಿ ಆಗುತ್ತೆ. ಇನ್ನು ಆರೋಗ್ಯ ಆರಾಮಾಗಿರ್ಬೋದು, ಆರೋಗ್ಯವಾಗಿರ್ತೀವಿ, ಇನ್ನೊಬ್ರಿಗೆ ಯೂಸ್ ಆಗುತ್ತೆ, ಒಳ್ಳೆಯದಾಗುತ್ತೆ.
ನೀವು ಕೊಡೋದ್ರಿಂದ ಸಂತೃಪ್ತಿ ಇದೆ ನಿಮಗೆ?
ತೃಪ್ತಿ ಐತೆ, ಇನ್ನೊಬ್ರಿಗೆ ಯೂಸ್ ಆಗುತ್ತೆ, ಒಬ್ಬರಿಂದ ಇನ್ನೊಬ್ರಿಗೆ ಯೂಸ್ ಆಗುತ್ತೆ, ಅದು ತೃಪ್ತಿ ಆಗುತ್ತೆ, ಸಂತೋಷ ಆಗುತ್ತೆ.
ನಿಮ್ಮ ಹೆಸರು?
ನಾವು ಮಾಡುವಂಥದ್ದು ಒಂದು ಖುಷಿ ಕೊಡುತ್ತೆ.
ನಿಮ್ಮ ಹೆಸರು?
ನವೀನ್.
ತುಂಬ ಸಂತೃಪ್ತಿ ಇದೆ.
ಎಷ್ಟು ಬಾರಿ ಕೊಟ್ಟಿದ್ದೀರಾ?
ಸುಮಾರು ಒಂದು 18ರಿಂದ 20 ಬಾರಿ ಕೊಟ್ಟಿದ್ದೀವಿ.
ಯಾವ ಬ್ಲಡ್ ಗ್ರೂಪ್ ನಿಮ್ಮದು?
ನಮ್ಮದು ಬಿ ನೆಗೆಟಿವ್. ನಾವು ರೆಗ್ಯುಲರ್ ಆಗಿ ಡೋನರ್ಸು.
ಹಾಂ
ಯಾರ ಅವಶ್ಯಕತೆ ಇದ್ದರೆ ನಮ್ಮ ಬ್ಲಡ್ ಗ್ರೂಪ್ ಎಷ್ಟು ದೂರ ಇದ್ದರೂ, ಸುಮಾರು ಒಂದು 100 ಕಿಲೋಮೀಟ್ರ್ ಇದ್ದರೂ ನಾವೇ ಓನಾಗಿ ಹೋಗಿ ದಾನ ಮಾಡ್ತೀವಿ. ಏನು ತೊಂದರೆ ಇಲ್ಲ, ಆರೋಗ್ಯಕ್ಕೆ ಏನು ತೊಂದರೆ ಇಲ್ಲ ರಕ್ತದಾನ ಮಾಡೋದ್ರಿಂದ.
ಹಾಂ, ಕೊಡ್ತಾನೆ ಇರ್ತೀರಾ?
ಹೌದು, ನಮ್ಮ ಗ್ರೂಪಿಂದ ವರ್ಷ ವರ್ಷನೂ 2-3 ಸಲ ಕ್ಯಾಂಪ್ ಮಾಡ್ತಾ ಇರ್ತೀವಿ ವರ್ಷಕ್ಕೆ.
ಕೊಡ್ತಾನೆ ಇರ್ತೀರಾ?
ಯಶಸ್ವಿಯಾಗಿ ಬ್ಲಡ್ ಕ್ಯಾಂಪ್ ಆಗುತ್ತೆ.
<laughs> ನಿಮ್ಮ ಹೆಸರು?
ಅಶೋಕ.
ನನ್ನ ಹೆಸರು ಚೆಲುವರಾಜು ಅಂತ. ನಾವು ದೊಮ್ಮಸಂದ್ರದಲ್ಲಿ ಕಳೆದ 2019ರಿಂದ ಆಸರೆ ರಕ್ತದಾನಿಗಳ ಸೇವಾ ಬಳಗ ಅಂತ ಒಂದು ವಾಟ್ಸಪ್ ಗ್ರೂಪ್ ಮಾಡಿಕೊಂಡು ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರ ಮಾಡ್ತಾ ಇದ್ದೀವಿ. ಇವತ್ತು ಇಲ್ಲಿ ಧರ್ಮಸಾಗರ ಪ್ರೌಢಶಾಲೆ 8ನೇ ಬಾರಿ ಮಾಡಿದ್ದೀವಿ. ಜೊತೆಗೆ ಈ ದಿನ 65 ಜನ ರಕ್ತದಾನಿಗಳು ರಕ್ತದಾನ ಮಾಡಿದ್ದಾರೆ. ಅದರಲ್ಲಿ ಮೊದಲೇ ಬಾರಿ ಮಾಡಿರೋದಾರೆ, 10 ಸಾರಿ ಮಾಡಿರೋರು, 20 ಸಾರಿ ಮಾಡಿರೋರು ಇದ್ದಾರೆ. ಮತ್ತೆ ಕೆಲವು ಹೆಣ್ಮಕ್ಳು ಸಹ ಇವತ್ತು ಬಂದು ರಕ್ತದಾನ ಮಾಡಿದ್ದಾರೆ. ಮತ್ತೆ ಕೆಲವ್ರು ಭಯ ಇರುತ್ತೆ, ರಕ್ತದಾನ ಮಾಡಿದ್ರೆ ನಮ್ಮ ದೇಹಕ್ಕೆ ತೊಂದರೆ ಆಗುತ್ತೆ ಅಥವಾ ತೂಕ ಹೆಚ್ಚು ಕಮ್ಮಿ ಆಗುತ್ತೆ, ಇಲ್ಲ ಬೇರೆ ಸೈಡ್ ಎಫೆಕ್ಟ್ಸ್ ಆಗುತ್ತೆ ಅಂತ ಭಯ ಇರುತ್ತೆ. ಆದರೆ ಈ ರಕ್ತದಾನ ಮಾಡೋದ್ರಿಂದ ಯಾವುದೇ ರೀತಿಯಾಗಲಿ ನಿಮಗೆ ಸೈಡ್ ಎಫೆಕ್ಟ್ಸ್ ಆಗೋದಿಲ್ಲ. ಮತ್ತೆ ತೂಕ ಹೆಚ್ಚಾಗೋದಾಗ್ಲಿ ಕಡಿಮೆ ಆಗೋದಾಗ್ಲಿ ಯಾವುದೇ ಕಾರಣಕ್ಕೂ ಆಗೋದಿಲ್ಲ. ಈಗ ನಾನು 86 ಸಾರಿ ಕೊಟ್ಟಿದ್ದೀನಿ ರಕ್ತದಾನ. ಇವತ್ತು ನಾನು ನೆಮ್ಮದಿಯಾಗೇ ಇದ್ದೀನಿ, ಆರೋಗ್ಯವಾಗಿ ಇದ್ದೀನಿ, ನನಗೇನೂ ತೊಂದರೆನೇ ಆಗಲಿಲ್ಲ. ಸೊ ನೀವು ಯೋಚನೆ ಮಾಡಿ, ರಕ್ತದಾನ ಮಾಡೋದ್ರಿಂದ ಮೊದಲು ನಿಮಗೆ ವೆಯ್ಟ್ ಲಾಸ್ ಆಗೋದಾಗ್ಲಿ ವೆಯ್ಟ್ ಗೇನ್ ಆಗೋದು ಆಗೋದೇ ಇಲ್ಲ. ಎರಡನೇದು, ನಿಮ್ಮ ಹತ್ರ ಇದು ಹಾರ್ಟ್ ಅಟ್ಯಾಕ್ ಆಗಲಿ ಅಥವಾ ಕ್ಯಾನ್ಸರ್ ಆಗಲಿ ಅಥವಾ ಶುಗರ್ ಆ ಥರ ಏನಾದ್ರು ಸಿಂಪ್ಟಮ್ಸ್ ಇದ್ದಾಗ ನಿಮ್ಗೆ ಆಲ್ಮೋಸ್ಟ್ ಕಂಟ್ರೋಲ್ ಮಾಡುತ್ತೆ. ಯಾಕಂದ್ರೆ ನಾವು ರಕ್ತ ಕೊಟ್ಟಷ್ಟು ನಮ್ಮ ದೇಹದಲ್ಲಿ ರಕ್ತ ಜೀವಕೋಶಗಳು ಹೊಸದಾಗಿ ಉತ್ಪತ್ತಿ ಆಗುತ್ತೆ. ಆಗ ರೋಗ ನಿರೋಧಕ ಶಕ್ತಿ ನಮ್ಮ ಬಾಡಿಯಲ್ಲಿ ಹೆಚ್ಚಾಗುತ್ತೆ. ಸೊ ಅದರಿಂದ ರಕ್ತದಾನ ಮಾಡಿ ಒಂದು ಜೀವನ ಉಳಿಸಿ, ಜೊತೆಗೆ ನೀವು ಒಬ್ಬರು ರಕ್ತದಾನ ಮಾಡೋದ್ರಿಂದ 3 ಜೀವಕ್ಕೆ ರಕ್ತದಾನ ಮಾಡ್ದಂಗೆ ಆಗುತ್ತೆ. ಮತ್ತೆ ಒಂದು ಕುಟುಂಬ, ಈಗ ನಾನೊಬ್ಬ ರಕ್ತ ಮಾಡಿದ್ದೀನಿ ಅಂದ್ರೆ ಕುಟುಂಬದಲ್ಲಿ ಯಾರಿಗೋ ತೊಂದರೆ.